ನಿಮ್ಮ ಪ್ರಕಾರ ಸೂರ್ಯನ ನಿಜವಾದ ಬಣ್ಣ ಯಾವುದು? ಹಳದಿ, ಕಿತ್ತಳೆ, ಕೆಂಪು. ನಿಮ್ಗೆ 5 ಸೆಕೆಂಡುಗಳ ಸಮಯವಿದೆ. ನಿಮ್ಮ ಉತ್ತರವನ್ನು ಕಾಮೆಂಟ್ಸ್ನಲ್ಲಿ ಬರೆಯಿರಿ. ಹೆಚ್ಚಿನ ಜನರು ಹಳದಿ ಅಥವಾ ಕಿತ್ತಳೆ ಎಂದು ಹೇಳುತ್ತಾರೆ. ಎಲ್ಲಾ ಕ್ರಯಾನ್ ಬಾಕ್ಸ್ಗಳಲ್ಲೂ ಸನ್ ಯೆಲ್ಲೋ, ಸನ್ ಕಚಗಸ್ ಎಂಬ ಬಣ್ಣವಿರುತ್ತದೆ. ಆದರೆ ಸತ್ಯ ಏನೆಂದರೆ ಇದು ಒಂದು ಮಿತ್. ಸೂರ್ಯ ವಾಸ್ತವವಾಗಿ ಗೋಚರ ಬೆಳಕಿನ ಎಲ್ಲಾ ಬಣ್ಣಗಳನ್ನು ಹೊರಸೂಸುತ್ತದೆ. ಸುಮಾರು 400 ನ್ಯಾನೋಮೀಟರ್ ಇರುವ ನೇರಳೆ ಬಣ್ಣದಿಂದ ನೀಲಿ, ಹಸಿರು, ಹಳದಿ, ಕಿತ್ತಳೆ ಮತ್ತು ಸುಮಾರು 700 ನ್ಯಾನೋಮೀಟರ್ವರೆಗಿನ ಕೆಂಪು ಬಣ್ಣದವರೆಗೆ. ಈ ಎಲ್ಲಾ ತರಂಗಾಂತರಗಳು ಒಟ್ಟಿಗೆ ಸೇರಿದಾಗ ಅವು ಬಿಳಿ ಬೆಳಕನ್ನು ರೂಪಿಸುತ್ತವೆ. ಹಾಗಾದರೆ ಅದು ನಮ್ಗೆ ಭೂಮಿಯ ಮೇಲೆ ಹಳದಿಯಾಗಿ ಏಕೆ ಕಾಣುತ್ತದೆ? ಅದು ನಮ್ಮ ವಾತಾವರಣದಿಂದಾಗಿ. ಗಾಳಿಯಲ್ಲಿರುವ ಅಣುಗಳು ಬೆಳಕನ್ನು ಚದುರಿಸುತ್ತವೆ ಮತ್ತು ನೀಲಿ ಮತ್ತು ನೇರಳೆಯಂತಹ ಕಡಿಮೆ ತರಂಗಾಂತರಗಳು ಕೆಂಪು ಮತ್ತು ಹಳದಿಯಂತಹ ಉದ್ದವಾದ ತರಂಗಾಂತರಗಳಿಗಿಂತ ಹೆಚ್ಚು ಚದುರಿ ಹೋಗುತ್ತವೆ. ಇದನ್ನು ರೇಲಿ ಚದುರುವಿಕೆ, ರೇಲೆ ತೆಕೊತ್ವು ಎಂದು ಕರೆಯಲಾಗುತ್ತದೆ. ಇದೇ ಕಾರಣಕ್ಕೆ ಹಗಲಿನಲ್ಲಿ ಆಕಾಶ ನೀಲಿ ಬಣ್ಣದಲ್ಲಿ ಕಾಣುತ್ತದೆ. ಚದುರಿದ ನೀಲಿ ಬೆಳಕು ಆಕಾಶವನ್ನು ಪೇಂಟ್ ಮಾಡುತ್ತದೆ ಮತ್ತು ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯನ ಬೆಳಕು ಹೆಚ್ಚು ವಾತಾವರಣದ ಮೂಲಕ ಹಾದುಹೋದಾಗ ನೀಲಿ ಬಣ್ಣವೂ ಚದುರಿ ಹೋಗುತ್ತದೆ, ಕೆಂಪು ಮತ್ತು ಕಿತ್ತಳೆ ಬಣ್ಣಗಳನ್ನು ಮಾತ್ರ ಉಳಿಸುತ್ತದೆ. ಆದರೆ ಬಾಹ್ಯಾಕಾಶದಲ್ಲಿ ಯಾವುದೇ ವಾತಾವರಣವೂ ಅಡ್ಡವಿಲ್ಲದೆ ಗಗನಯಾತ್ರಿಗಳು ಸೂರ್ಯನನ್ನು ಅದು ನಿಜವಾಗಿಯೂ ಇರುವಂತೆ ನೋಡುತ್ತಾರೆ, ಒಂದು ಅದ್ಭುತವಾದ ಬಿಳಿ ನಕ್ಷತ್ರ. ಮಿತ್ ಮುರಿದಿದೆ. ಸೂರ್ಯ ಹಳದಿಯಲ್ಲ, ಅದು ವಾಸ್ತವವಾಗಿ ಬಿಳಿ ಮತ್ತು ಎಲ್ಲಾ ಮಳೆಬಿಲ್ಲಿನ ಬಣ್ಣಗಳೊಂದಿಗೆ ಏಕಕಾಲದಲ್ಲಿ ಹೊಳೆಯುತ್ತದೆ. ಹಾಗಾದರೆ ನೀವು ಸರಿಯಾಗಿ ಉತ್ತರಿಸಿದಿರಾ ಅಥವಾ ನೀವು ಹಳದಿ ಸೂರ್ಯನ ಮಿತ್ನ ಬಲೆಯಲ್ಲಿ ಬಿದ್ದಿರಾ? ಕಾಮೆಂಟ್ಸ್ನಲ್ಲಿ ನನಗೆ ತಿಳಿಸಿ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.